ಯಾರು ಮರ್ಯಾದೆ ಹೋಗೋದು? ಏನೈತೆ?
ನನ್ನ ತಲೆ ತಲೆ ಚಚ್ಕೊಂಡ್ಬಿಟ್ಟು ಹಂಗೆ ನಾನು
ಅಯ್ಯಪ್ಪ.
ತಲೆ ನಾನು ಸುಮ್ಮನೆ ಬಿ ಪ್ರೈಸ್ ಮಾಡ್ಬಿಡ, ಆಫ್ ಮಾಡೋದೆಲ್ಲ ಏನು ತೋರಿಸ್ಬಿಡ ನೀನು. ಅವರೆಲ್ಲ ಅವ್ರದ್ದು ನೋಡಿ, ಅವ್ರು ನೋಡಿ ನೋಡಿ ಆಫ್ ಮಾಡ.
ಕೇಳಿಸ್ತಾರ ಬಾ, ಅಳ್ಬೇಡ, ಕೊಡಿಸ್ತೀನಿ ಬಾ ಹೊಸದೇ. ಹಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಷ್ಟೋ ದಿವಸ ಆದಮೇಲೆ ಒಂದು ಒಳ್ಳೆ ಬೆಸ್ಟ್ ಪ್ರ್ಯಾಂಕ್ ತೊಗೊಂಬಂತಿದ್ದೀನಿ ಗೈಸ್. ಏನು ಅಂದರೆ ಇದು ನನ್ನ ಕೈಯಲ್ಲಿ ಹಾಕ್ಕೊಂಡಿದ್ದಿದ್ದು ಖಡ್ಗ. ಇದು ಯಾವ ಖಡ್ಗ ಅಂದರೆ ನಮ್ಮಮ್ಮ ನಮ್ಮ ಅಪ್ಪಂಗೆ ಫಸ್ಟ್ ಟೈಮು ಅವ್ರ ದುಡ್ಡಲ್ಲಿ ಕಷ್ಟಪಟ್ಟು ಕೊಡಿಸಿದಂಥ ಖಡ್ಗ ಇದು. ಫಸ್ಟ್ ಟೈಮ್ ಫಸ್ಟ್ ಗೋಲ್ಡ್ ಇದು ನಾನು ಯೂಸ್ ಮಾಡ್ತಿದ್ದೆ. ಆ್ಯಂಡ್ ಇದನ್ನು ಕಳೆದೋಗಿದೆ ಅನ್ನೋ ಥರ ಇವಾಗ ನಮ್ಮಮ್ಮನ್ನ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. This is not easy task. And ಯಾವ ಟೈಮು, ಎಂಥ ಟೈಮ್ ಸಿಕ್ಕಿದೆ ನನಗೆ ಅಂತ, ಎಂಥ ಅವಕಾಶ ಸಿಕ್ಕಿದೆ ನನಗೆ ಅಂದರೆ, ನಮ್ಮ ಅಣ್ಣ ಮನೇಲಿಲ್ಲ, he has gone for ಎಲ್ಲಿದು ಮಂತ್ರಾಲಯ. ನಮ್ಮಮ್ಮ ಈಚೆ ಕೆಲಸ ಮಾಡಿಸ್ತಿದ್ದಾರೆ. ಈ ಟೈಮಲ್ಲಿ ಇದನ್ನು ನಾನೆಲ್ಲ ಔಚಿಟ್ಟು, ನನಗೆ ಒಳ್ಳೆ ಟೈಮ್ ಸಿಕ್ಕಿದೆ, ಇದನ್ನು ಔಚಿಟ್ಟು ನಮ್ಮಮ್ಮ ರಿಯಾಕ್ಷನ್ ಹೆಂಗಿರುತ್ತೆ, ಗೋಲ್ಡ್ ಕಳೆದೋಗಿದೆ, ಅದು ನಮ್ಮ ಅಪ್ಪಂಗೆ ಕೊಟ್ಟಿರೋ ಗಿಫ್ಟ್ ಕಳೆದೋಗಿದೆ ಅನ್ನೋದಾಗ ಹೆಂಗಿರುತ್ತೆ ರಿಯಾಕ್ಷನ್ ಅಂತ ನೋಡೋಣ. ಇದನ್ನು ಫಸ್ಟ್ ಔಚಿಕಣ, ಎಲ್ಲಿ ಔಚಿಕೋದು ಅಂತ ಗೊತ್ತಾಗ್ತಿಲ್ಲ. ಆದರೆ ಇಲ್ಲೆಲ್ಲ ಬಂದು ಹುಡ್ಕ್ಬಿಡ್ತಾರೆ ನಮ್ಮಮ್ಮ. ಅದಕ್ಕೆ ಈ ಬ್ಯಾಗಲ್ಲಿ ಔಚಿಕ್ಬಿಡೋಣ, ಬೇಗಲ್ಲಿ ಬೇಡ, ಬೊಂಬೆ ಹಿಂದೆ ಔಚಿಕಣ. ಭೀಮಸೇನ ನೀನೇ ಕಾಪಾಡಬೇಕು. ಇಲ್ಲ, ಕಾಣಿಸ್ತಿಲ್ಲ. ಅಲ್ಲಿ ಇವಾಗ ಹೋಗಿ ಫಸ್ಟ್ ನಮ್ಮಮ್ಮನ ತೋರಿಸ್ಬಿಡ್ತೀನಿ ರೀ, ನಮ್ಮಮ್ಮ ಏನು ಕೆಲಸ ಮಾಡಿಸ್ತಿದ್ದಾರೆ ಅಂತ. ಅಲ್ಲಿ ಹಿಂದೆ ಏನೋ ನೋಡಿದ್ರೆ ನೋಡ್ಬಿಡ್ತಾರೆ ನಾವು. ಅಲ್ಲಿ ಕೆಲಸ ಮಾಡಿಸ್ತಿದ್ದಾರೆ ಆಯಿತಾ. ಇವಾಗ ನಾನು ಕ್ಯಾಮ್ರಾ ಇಲ್ಲಿಗೆ ಸೆಟ್ ಮಾಡ್ತೀನಿ, ಯಾಕಂದರೆ ಎಷ್ಟೋ ದಿವಸ ಆಗಿದ್ಮೇಲೆ ಪಕ್ಕ ಕಂಡುಹಿಡಿಯಲ್ಲ ನಮ್ಮಮ್ಮ, ನೋಡೋದು ಇಲ್ಲ. ಎಷ್ಟೋ ದಿವಸ ಆಗಿದೆ ಇಲ್ಲೆಲ್ಲ ಇಟ್ಟೆ. ಸೊ ಇಟ್ಟು let's start the action. Okay, start. Hi sir, come no. ಏನು ಕಾಣಿಸ್ತಿಲ್ವೋ ಏನೋ ಗೊತ್ತಿಲ್ಲ. ಫಸ್ಟ್ ನಾನು ತಲೆ ಮೇಲೆ ಕೈ ಇಡು. ಫೋನ್ ನಿಮಗೆ ಇದಾದರೆ ಭಯ ಆಗ್ತೈತಿ.
ಮಾ ಮಾ ಬಾಯ್ಲಿ ಮಮ್ಮಿ.
ಬಂದೆ.
ಬಾಯ್ಲಿ ಒಂದು ನಿಮಿಷ.
ಯಾಕೆ?
ಬಾಯ್ಲಿ. ಎಲ್ಲಿಟ್ಟೆ? ಕೊಟ್ಟಿದ್ದೀನಿ ಅನ್ಸ್ತದೆ.
ಯಾಕೋ?
ಇದು ನಿನ್ನ ಕೈಗೆ ಬ್ರಾಸ್ಲೆಟ್ ಕೊಟ್ಟೆ ತಾನೆ ನಾನು?
ಯಾವಾಗ?
ನಿನ್ನೆನ ಮೊನ್ನೆನ ಕೊಟ್ಟೆ.
ನಾನು ಹೆಂಗೈತೆ?
ಏಕೆ?
ನಾನು ಹೆಂಗೈತೆ?
ಇದ್ದಮ್ಮ, ಬ್ಲ್ಯಾಕ್ ಕಲರ್ದು.
ಏನ?
ಬ್ಲ್ಯಾಕ್ ಕಲರ್ ನಿನ್ ಕೊಟ್ಟನಲ್ಲ.
ನನ್ನ ಕೈಲಿ ಏನೂ ಕೊಟ್ಟಿಲ್ಲ ನೀನು.
ಬಾವು ಕೊಟ್ಟೆ ಅನ್ಸುತ್ತೆ ನೋಡು.
ಯಾವ್ದು ಹೇಳು?
ಬ್ಲ್ಯಾಕ್ ನಿನ್ನ ಪಪ್ಪಂಗೆ ಕೊಟ್ಟಿದ್ದೀನಿ.
ಹ್ಞೂ, ಸಿಂಹ ಇರೋದು.
ಹ್ಞೂ.
ಹ್ಞೂ, ಇಲ್ಲಲ್ಲ.
ಕೊಟ್ಟೆ ಅನ್ಸುತ್ತೆ ನೋಡಮ್ಮ.
ಇಲ್ಲ ಇಲ್ಲ.
ಮತ್ತೆ ಕಾಣಿಸ್ತಿಲ್ವಲ್ಲ?
ಕೊಟ್ಟಿಲ್ಲ. ಏನ?
ಕಾಣಿಸ್ತಿಲ್ಲ.
ಸರಿಯಾಗಿ ನೋಡು.
ಸೀರಿಯಸ್ ಆಗಿ ನಾನು ನಿಂಗೆ ಕೊಟ್ಟೆ ಅನ್ಸ್ತತೆ.
ನನ್ನ ಕೈ ಕೊಟ್ಟಿದ್ರೆ ನಾನು ಎತ್ತಿಡಲ್ವಾ?
ಎತ್ತಿಟ್ಟಿರ್ತೀಯ ನೀನು ಎಲ್ಲ ಅನ್ಸ್ತತೆ. ಮೊನ್ನೆ ಏನೋ ಕೊಟ್ಟಿರ್ಬೇಕು ಅನ್ಸ್ತತೆ.
ರಾತ್ರಿ ಇತ್ತಾ ನೋಡ್ದ?
ರಾತ್ರಿ ಗೊತ್ತಿಲ್ಲ, ಇವಾಗ ನೋಡ್ತಾ ಇದ್ದೀನಿ. ಸ್ನಾನ ಮಾಡ್ಕೊಂಡ್ ಬಂದೆಲ್ಲ ಒರ್ಸ್ಕೊಂಡು ನೋಡ್ತಿದ್ದೀನಿ.
ಜಿಮ್ಗೆ ಹೋದಾಗಿತ್ತಾ?
ಜಿಮ್ಗೆ ಹೋಗೇ ಇಲ್ವಲ್ಲ.
ಇವತ್ತಲ್ಲ, ನಿನ್ನೆ ಇತ್ತಾ?
ಗೊತ್ತಿಲ್ಲ.
ನನ್ನ ಕೈಲಂತೂ ಕೊಟ್ಟಿಲ್ಲ ನೀನು. ಸ್ವಲ್ಪ
ಮೊನ್ನೆ ಕೊಟ್ಟೆ ಅನ್ಸುತ್ತೆ ನೋಡು.
ನಿಧಾನಕ್ಕೆ ಯೋಚನೆ ಮಾಡು.
ನಂಗೆ ಒಂಥರ ಆಗ್ತೈತೆ.
ಯಾಕೆ?
ಕಳ್ದೈತೇನೋ ಅಂತ, ಇಲ್ಲ ಕಲ್ಸ್ಕೊಬಿಡ್ತೇನೋ ಅಂತ.
ಯಾಕೆ ಕಳ್ದೋಗ್ಬಿಡ್ತದೆ?
ಎಲ್ಲ
ಎಲ್ಲ ಹೊಸದದು. ಏನು ಅಮ್ಮಮ್ಮ ಅಂತ ಒಂದು 5 ವರ್ಷ ಆಗಿರಬೇಕು ತಗೊಂಡದು.
ಅದೇ ಎಲ್ಲ ಬಿಚ್ಚಿಗಿಚ್ಕೊಬಿಡ್ತಾ ಅಂತ.
ಯಾಕೆ ಬಿಚ್ಕೊಂಡ್ಬಿಡುತ್ತೆ?
ನಾನು ಹಿಂಗೆ ಕೊಟ್ಟಿದ್ದೀನಿ ಅಂತ ನನಗೆ
ನೀನು ತರ್ಲೆ ತರ್ಲೆ ಥರ ಆಡಕ್ಕೆ ಹೋಗ್ಬೇಡ ಚಂದ ವಸಂತ.
ಕೇಳಿಸ್ಕೊತಾರೆ.
ಏನ್ ಕೇಳಿಸ್ಕೊಂಬಿಟ್ರೆ? ತರ್ಲೆ ತರ್ಲೆ ಥರ ಆಡಕ್ಕೆ ಹೋಗ್ಬೇಡ. ನನ್ನ ಕೈ ಕೊಟ್ಟಿದ್ರೆ ನಾನು ಎತ್ತಿಡಲ್ವಾ?
ಅವು ಕೇಳಿಸ್ಕೊಂತಾರೆ.
ಕೇಳಿಸ್ಕೊಳ್ಳಿ ಬಿಡು. ನನ್ನ ಕೈಲಿ ಕೊಟ್ಟಿದ್ದಿದ್ರೆ ನಾನು ಎತ್ತಿಕ್ತಾ ಇರ್ಲಿಲ್ವಾ?
ಮತ್ತೆ ಎಲ್ಲ ಬಿದ್ದೋಗೈತೆ ಮಮ್ಮಿ.
ಅದು ಎಷ್ಟು ಕಷ್ಟಪಟ್ಟು ನಾನು ಒಂದೊಂದು ರೂಪಾಯಿನೂ ಕೂಡ ನಿಮ್ಮ ಅಪ್ಪನ ಕೊಡ್ಸಿದ್ದು ಗೊತ್ತಾ? ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ನಾನು ಕೊಡಿಸಿದ್ದು ಪಪ್ಪನ್ಗದನ್ನ.
ಮತ್ತೆ ಎಲ್ಲಿ ಅಂತಲೇ ಜ್ಞಾಪನ ಬರ್ತಾ ಇಲ್ಲ ಮಮ್ಮಿ.
ಸರಿಯಾಗಿ ನಿಧಾನಕ್ಕೆ ಯೋಚನೆ ಮಾಡು.
ನಿಧಾನಕ್ಕೆಲ್ಲ ನಾನು ನಿಂಗೆ ಕೊಟ್ಟೆ ಅಂತ ನನಗೇನೋ ಅನಿಸ್ತದೆ.
ವಸಂತ, ನನ್ನ ಕೈ ಕೊಟ್ಟಿಲ್ಲ ವಸಂತ. ತರ್ಲೆ ತರ್ಲೆ ಥರ ಆಡಕ್ಕೆ ಹೋಗ್ಬೇಡ ನೀನು.
ಮತ್ತಿನ್ನೆಲ್ಲಿತ್ತು?
ಅದು ಎಷ್ಟಿದೆ ಗೊತ್ತಾ? ನೋಡಿದೆ ನೀನು? ನಾನು 2,500 ರೂಪಾಯಿ.
ನೀನು ಏನೇ ಟೆನ್ಷನ್ ಏನಕ್ಕೆ ಮಾಡ್ಕೋತಿದ್ಯಾ? ನನಗೆ ನೋಡು ಬೆವ್ರು ಬರ್ತೈತೆ ಟೆನ್ಷನ್ಗೆ. ನನಗೆ ನೋಡು ಬೆವ್ರು ಬರ್ತೈತೆ ಟೆನ್ಷನ್ಗೆ.
ಟೆನ್ಷನ್ ಅಲ್ಲ ಅದು. ನಾನು ಎಷ್ಟು ಕೂಡಾಕಿ ನಾನು ನಿಧಾನಕ್ಕೆ ಪಪ್ಪಂಗೆ ಎಷ್ಟು 1 ವರ್ಷ, 2 ವರ್ಷ, 1.5 ವರ್ಷ ಏನೋ ಕೂಡಾಕಿದ್ದೀನಿ ದುಡ್ಡ ನಾನು.
ಗೊತ್ತಾಯ್ತು. ಕಿರ್ಚ್ಕೋಬೇಡ.
ಏನ್ ಕಿರ್ಚ್ಕೋಬೇಡ?
ಅಲ್ಲಿ ಅವ್ರು ಕೇಳಿಸ್ಕೊತ, ಸುಮ್ಮನೆ ಕಿರ್ಚ್ಕೋಬೇಡ.
ಏಯ್, ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರುತ್ತಲ್ಲ.
ಅಲ್ಲಮ್ಮ, ಇವಾಗ ಒಂದ್ ನಿಮಿಷ ಇರು.
ನಾನು ಹೇಳ್ತಾ ಇರೋದು ಅರ್ಥ ಆಗ್ತದೆ ನಿನಗೆ?
ಅರ್ಥ ಆಯ್ತೈತೆ ನನಗೆ.
ಹಾಂ, ಏನಿಲ್ಲ ಹೇಳು.
ಕರಿತ ನೋಡು. ಎಲ್ಲಿಟ್ಟ? ಎಲ್ಲಿ ಅಂತಾನೆ ಗೊತ್ತಾಯ್ತಲ್ಲ ಮಮ್ಮಿ.
ನೀನು ಇಷ್ಟುದ್ದ ಹುಡುಗಾಗಿ ನಿನ್ ಕೈಯಲ್ಲಿರೋ ಬ್ಯಾಸ್ಲೆಟ್ ಏನು ಅಂತ ಇದು ಬೇರೆ ಅಂತ ತೆಗ್ದಾಕು. ಅದೇನಾಯ್ತು ಕರೆಕ್ಟಾಗಿ ಗ್ಯಾಪ್ನ ಮಾಡ್ಕೋ ವಸಂತ.
ಸೀರಿಯಸ್ ಆಗಿ ಗೊತ್ತಾಯ್ತು. ಸೀರಿಯಸ್ ಸೀರಿಯಸ್. ಅಯ್ಯಪ್ಪ, ಮಮ್ಮಿ ಏನ್ ಲೂಸ್ ತರ ಆಡ್ತಿದ್ಯಾ?
ಅದ್ ನಾನು ಎಷ್ಟು ಪ್ರೀತಿಯಿಂದ ಪಾಪ ಕೊಡ್ಸಿದ್ದು ಗೊತ್ತಾ ನಾನು?
ಆಯ್ತು, ಗೊತ್ತಾಯ್ತು. ನಾನು ಏನಂದೆ, ನಿನ್ ಕೈಗೆ ನಿನ್ನ ಹತ್ರನೇ ಕೊಟ್ಟಿದ್ದೀನೇನೋ ಅನ್ಸುತ್ತೆ.
ನನ್ನ ಕೈ ಕೊಟ್ಟಿದ್ದು ನಾನು ಇಡ್ತಾ ಇರ್ಲಿಲ್ಲ ವಸಂತ. ನನ್ಗೆ ಅಷ್ಟೇ, ನಾನೇನು ಅಷ್ಟು ಬೇಗ ವಯಸ್ಸಾಗಿ ನಾನು ನಿಮ್ಮ ಅಳೋ ಮಳೆ ಆಗ್ಬಿಡುತ್ತಾ?
ಕಿರ್ಚ್ಕೊಂಬೇಡ ಮಮ್ಮಿ, ಅವರೆಲ್ಲ ಅವರೇ.
ಇರ್ಲಿ ಬಿಡು, ಏನ್ ಇವಾಗ?
ಯಾರ ಮರ್ಯಾದೆ ಹೋಗೋದು? ಯಾರ ಮರ್ಯಾದೆ ಹೋಗೋದು? ಯಾರ ಮರ್ಯಾದೆ ಹೋಗ?
ಮಕ್ಕದ ಮೇಲೆ ಹೊಡೆದ್ಬಿಡ್ತೀನಿ.
ಯಾರ ಮರ್ಯಾದೆ ಹೋಗೋದು? ನಂದು ಹೋಗೋದ, ನಿಂದು ಹೋಗೋದ?
ನಂದೇ ಹೋಗ್ಲಪ್ಪ.
ಸರಿ, ಆಯ್ತು.
ಗೊತ್ತಿದೆ ನಿನಗೆ ಅದು ಎಷ್ಟು ಗ್ರಾಮ್? 20 ಗ್ರಾಮ್ದು ಬ್ಯಾಸ್ಲೆಟ್ ಅದು.
ಕಂಪ್ಲೇಂಟ್ ಕೊಡ್ತೀನಿ, ಸ್ಟೇಷನ್ಗೆ ಹೋಗಿ, ಆರೋಳಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್.
ಏ ಲೂಸ ನಿನಗೆ? ನಿನ್ನ ಮನೆ ನಿಂದು ಒಡವೆ ಕಳ್ಕೊಂಬಿಟ್ಟು ನೀನೇ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿನ್ಗೆ ಏನಂತಾರೆ? ನಾನು ಅವಾಗ ಹೇಳ್ತೀನಿ, ಈ ಬೆಕ್ರ ನನ್ನ ಮಗ ತಗೊಂಡೋಗಿ ಎಲ್ಲ ಹಾಕ್ಬಿಡೋ ನಾನು ನೋಡ್ರಿ ಅಂತ.
ಬಿದ್ದಾಗೈತೆ ಅನ್ನೋ.
ಈ ಬೆಕ್ರ ನನ್ನ ಮಗ ತಗೊಂಡೋಗಿ ಎಲ್ಲ ಹಾಕ್ಬಿಡೋ ನಾನು ನೋಡ್ರಿ ಅಂತ. ನೀನು ಕಂಪ್ಲೇಂಟ್
ಎತ್ ಮಗನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಎತ್ ಅಪ್ಪ.
ಸುಮ್ಮನೆ ಇರೋ, ಸುಮ್ಮನೆ ಎತ್ತ ಕೈ.
ಕೈ ಕೈ
ನನಗೆ ಸುಮ್ಮನೆ ನಾನು ಹೇಳ್ತೀನಿ, ದೊಡ್ಡ ಗ್ಯಾಪ್ನ ಮಾಡ್ಕೊ. ಅದು ಎಷ್ಟು 2,000 2,500 ಕೂಡಾಕಿ ನಾನು ತಗೊಟ್ಟಿರೋದು ಗೊತ್ತಾ ನಿಮ್ಮ ಅಪ್ಪನಿಗೆ? ಅದು ಮದುವೆ ಆ್ಯನಿವರ್ಸರಿಗೆ ಅಂತ ನಾನು ಪ್ರೀತಿಯಿಂದ ಕೊಡ್ಸಿದ್ದು ಪಪ್ಪಂಗೆ. ತಿರ್ಗಿ ಎಷ್ಟು ಕೊಡ್ತೀವಿ ಬಾಯಲ್ಲಿ ನಿನ್ನ ಕೈ ಕೊಟ್ಟಿದ್ದೀನಿ ಅಂತ. ನನ್ನ ಕೈ ಕೊಟ್ಟಿದ್ರೆ ನಾನು ಇಡೋದು ನನ್ಗೆ ಗೊತ್ತಿಲ್ವಾ?
ಏನಂತು ಅಂತಾನೆ ಗೊತ್ತಾಯ್ತು. ಮನೇಲೇ ಎಲ್ಲ ಬಿದ್ದೋಗಿರ್ಬೇಕೇನೋ.
ಮನೇಲಿ ಬೆಳಗ್ಗೆ ನಾನು ಕಸ 4 ಗಂಟೆ ಕಸ ಗುಡಿಸಿ ಮನೆ ಒರ್ಸೋದಲ್ಲಪ್ಪ ನಾನು.
ರೂಮೆಲ್ಲ ಒರೆಸ್ತಾ?
ಎಲ್ಲ ಒರೆಸಿದ್ದೀನಿ.
ಏನು ಮಾಡೋದು? ಒಂದ್ಸಲ ಹುಡುಕು ಬಾ ರೂಮ್.
ಹೋಗಿ ಹುಡ್ಕೋ ನೀನು.
ನಾನು ಹುಡುಕ್ದೆ ಮಮ್ಮಿ, ಹುಡುಕ್ಬಿಟ್ಟು ಬಂದೆ, ಹುಡುಕ್ಬಿಟ್ಟು ಬಂದೆ ಕೂತಿರೋದು.
ಅಲ್ಲ, ಇಷ್ಟುದ್ದ ಹುಡುಗಾಗಿ ನಿನ್ನ ಕೈಯಲ್ಲಿರೋ ಬ್ಯಾಸ್ಲೆಟ್ ಹೋಗಿದೆ ಅಂತ ಗೊತ್ತಾಗ್ತಾ ಇಲ್ವಾ ವಸಂತ ನಿನ್ಗೆ? ಎಲ್ಲಿ ಜಿಮ್ ಬ್ಯಾಗ್ ಎಲ್ಲಿ ನೀನು?
ಇಲ್ಲ, ಜಿಮ್ ಬ್ಯಾಗ್ ಜಿಮ್ಗೆ ಹೋದಾಗ ಇಲ್ಲ.
ನೆನ್ನೆ ಇತ್ತ ಜಿಮ್ಮಿಂದ ಬಂದಾಗ ಇತ್ತ ಕೈಯಲ್ಲಿ?
ಗೊತ್ತಿಲ್ಲ, ನೀನ್ ನೋಡ್ದಾ?
ನಾನು ನಿಂದು ನೋಡಿರ್ಲಿಲ್ಲ.
ಅಲ್ಲಮ್ಮ, ನಿನ್ನೆ ಜಿಮ್ಮಿಂದ ಬಂದಾಗ ನೀನ್ ನೋಡ್ದ?
ನಾನು ನಿನ್ನ ಮೈ ಮೇಲೆ ಏನು ಹಾಕೊಂಡಿದ್ದೀನಿ, ನಾನೇನು ಚಡ್ಡಿ ಹಾಕೊಂಡಿದ್ದೀನ, ಪ್ಯಾಂಟ್ ಹಾಕೊಂಡಿದ್ದೀನ, ನನ್ನ ಕೈಯಲ್ಲಿ ಏನು ಹಾಕೊಂಡಿದ್ದೀನಿ ಅಂತ ಜ್ಞಾಪನ ಇರ್ಬೇಕು ಮನುಷ್ಯನ್ಗೆ.
ಹೊಡಿಬೇಡ, ದಯವಿಟ್ಟು ಹೊಡಿಬೇಡ. ಬೇಡ.
ನಾನೇನು ಚಡ್ಡಿ ಹಾಕೊಂಡಿದ್ದೀನ, ಪ್ಯಾಂಟ್ ಹಾಕೊಂಡಿದ್ದೀನ, ನನ್ನ ಕೈಯಲ್ಲಿ ಏನು ಹಾಕೊಂಡಿದ್ದೀನಿ ಅಂತ ಜ್ಞಾಪನ ಇರ್ಬೇಕು ಮನುಷ್ಯನ್ಗೆ.
ತಿನ್ಬಿಟ್ಟು ಮೈ ಬಯಸ್ಕೊಂಡು ಓಡಾಡ್ಬಿಡೋದಲ್ಲ.
ಅಮ್ಮ, ಅದಕ್ಕೂ ಅದಕ್ಕೆ.
ನೀನು ನಿನ್ಗೆ ನಾನು ಸುಮ್ಮನೆ ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತು ಬರುತ್ತೆ.
ಸರಿ, ಹುಡ್ಕೋಣ ಸಿಕ್ಕತ್ ಮನೇಲಿ.
ಏ, ತರ್ಲೆಗಳ ಆಟ ಮಾಡ್ತೀರಾ?
Hello guys, welcome back to ಇನ್ನೊಂದು ವಿಡಿಯೋ. ಏನಾಗಿದೆ ಅಂದರೆ, ನನ್ನ ಕೈಯಲ್ಲಿ ಯಾವಾಗ ಯೂಶ್ವಲಾಗಿ ಒಂದು ಬ್ರೇಸ್ಲೆಟ್ ಹಾಕ್ಕೊತಿದ್ದೆ ಗೊತ್ತಾ, ಅದು ಕಳೆದೋಗಿದೆ ಗೈಸ್. ನಮ್ಮಮ್ಮ ಹುಡುಕ್ತಿದ್ದಾರೆ ನೋಡಿ. ಅಲ್ಲೇನಿಲ್ಲ ಬಿಡಮ್ಮ, ಹುಡುಕ್ದೆ. ಅದು ನನ್ನ ವಾಲೆ.
ಇದನ್ನೇ ಅಂತ ಇಲ್ಲಿ ಇಟ್ಕೊಂಡಿದ್ಯಾ?
ವಾಲೆ ಅಲ್ಲಿ ಇಟ್ಕೊಂಡ್ರೆ ಇನ್ನೆಲ್ಲಿ ಇಟ್ಕೊಳ್ಳಿ?
ನನ್ನ ಕೈಲಿ ಕೊಡ್ಬೇಕಪ್ಪ.
ಅದು ನಮ್ಮಮ್ಮ ನಮ್ಮಪ್ಪಗೆ ಗಿಫ್ಟ್ ಕೊಟ್ಟಿದ್ದು ಗೈಸ್, ಕಷ್ಟಪಟ್ಟು. ಅದೆಲ್ಲ ಬಿದ್ದೋಗ್ಬಿಟ್ಟಿದೆ, ಗೊತ್ತಾಗ್ತಿಲ್ಲ ಎಲ್ಲಿ ಬಿತ್ತು ಅಂತ. ಅಲ್ಲೆಲ್ಲೂ ಇಲ್ಲ ನೋಡಿದೆ ಮಮ್ಮಿ. ಡ್ರಾರಲ್ಲಿ ಹೆಂಗಮ್ಮ ಇರುತ್ತೆ, ಎತ್ತಿಟ್ಟಿರ್ತೀನ?
ಯಾರು ಗೊತ್ತು?
ನಾನೇ ಎತ್ತಿಟ್ಟಿರ್ತೀನಿ. ಮಗನ ಮೇಲೆ ನಮ್ಮ ಸಂದೇಹ ಪಡ್ತಿದ್ಯಾ?
ಅದನ್ನ ಇವಾಗ ತೋರಿಸ್ಬೇಕಾ?
ಏನ?
ನೀನು ಬ್ಯಾಸ್ಲೆಟ್ ಕಳ್ದೋಗೈತೆ ಅಂತ.
ಅಲ್ಲ, ಸಬ್ಸ್ಕ್ರೈಬರ್ಸ್ ಯಾವಾಗ ಇದು ಮಾಡ್ತೀವಲ್ಲಮ್ಮ.
ಮಾಡ್ತಿ ಗೊತ್ತು, ಅವ್ರೇನ್ ಅನ್ಕೋತಾರೆ, ಇಷ್ಟುದ್ದ ಹುಡುಗ ಕಳ್ಕೊಂಡ್ಬಿಟ್ಟವನೆ ಅಂತ ಅನ್ಕೋತಾರೆ.
ಗೈಸ್, ಉದ್ದ ದಪ್ಪ ಅಂತ ಅಲ್ಲ ಗೈಸ್, ಏನು ಮಾಡೋದು, ಆಗುತ್ತೆ ಸಮ್ಟೈಮ್ಸ್. ಯಾರು ಇವಾಗ ನಮ್ಮಮ್ಮ ಕೈಲೇ ಒಂದೊಂದು ಟೈಮ್ ಏನಾದರೂ ಕಳ್ದೋಯ್ತತೆ, ಏನಾದರೂ ಮಾಡೋಕ್ಕಾಗುತ್ತಾ? ನೀನು ಯಾವತ್ತೂ ಏನೂ ಬೀಳ್ಸ್ಕೊಂಬಂದಿಲ್ವ? ನೀನು ವಾಲೆ ಬೀಳ್ಸ್ಕೊಂಬಂದೆ ಅಪ್ಪ.
ಯಾವಾಗ?
ಮನೇಲೆ.
ಇಲ್ವಲ್ಲ.
ಯಾವುದೋ ಒಂದು ಚಿಕ್ಕ ವಾಲೆ ಕಳ್ಕೊಂಬಿಟ್ಟೆ.
ಅದು ಜಮಾನ್ದಲ್ಲಿ 18 ವರ್ಷ ಹುಡುಗಿ ಇದ್ದಾಗ ಒಂದು ಪಪ್ಪಂದು ಉಂಗುರ 18 20 ವರ್ಷ.
ನಾನು ಅವಾಗೇನಾದರೂ ಹೇಳ್ದ್ನಾ? ಇಲ್ಲ ಕಿರ್ಚಾಡ್ದ್ನಾ? ನಿನಗೆ ಹೊಡೆದ್ನಾ? ನಿನಗೆ ಹೊಡೆದ್ನಾ?
ಏ, ಆ ಕಡೆ.
ನಾನು ವೀಡಿಯೋ ಆನ್ ಮಾಡೋಕ್ಕೂ ಮುಂಚೆನೇ ನಾಯಿಗೆ ಹೊಡೆದಂಗೆ ಹೊಡೆದ್ರು ಗೈಸ್. ನನಗೆ ಬೇಡಪ್ಪ ಈ ಜೀವನ ಅನ್ಸ್ಬಿಟ್ಟಿದೆ. ಬಿದ್ದಿಲ್ಲ ಬಾರಮ್ಮ, ನಾನು ಹುಡುಕ್ದೆ ಎಲ್ಲ ಕಡೆ. ಗೈಸ್, ಇವಾಗ ನನಗೆ ನಿಮ್ಮ ಕಡೆಯಿಂದ ಒಂದು ಅಪ್ಡೇಟ್ ಬೇಕು. ಏನು ಮಾಡೋದು ಈ ಟೈಮಲ್ಲಿ? ನೋಡಿ, ನಮ್ಮಮ್ಮ ಹುಡುಕ್ತಿದ್ದಾರೆ. ಇಂಥ ಟೈಮಲ್ಲಿ ಸಮಯದಲ್ಲಿ ಏನು ಮಾಡೋದು? ಅದೇ ಎಲೆ ಮೇಲೆ ಅಂಜನ ಹಾಕ್ತಾರಲ್ಲ, ಅವ್ರ ಹತ್ರ ಏನಾದರೂ ಕೇಳ್ಬೋದಾ? ಇಲ್ಲ ಏನು ಮಾಡೋದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಒಂದು ಸ್ವಲ್ಪ ಹೇಳಿ.
ಹಂಗೆಲ್ಲ ಅಲೆ ಮೇಲೆ ನಿನ್ ನಾನು ಬಾಯಿ ಕೆಟ್ಟ ಮಾತು ಬರ್ತಾ ಹೋಗ್ಬಿಡು ಆ ಕಡೆಗೆ.
ನಮ್ಮಮ್ಮ ಸ್ವಲ್ಪ ಕೋಪ ಮಾಡ್ಕೊಂಬಿಟ್ಟಿದ್ದಾರೆ ಗೈಸ್, ಏನು ಮಾಡೋಕ್ಕಾಗಲ್ಲ. ಅವ್ರ ಫ್ರಸ್ಟ್ರೇಷನ್ ಅರ್ಥ ಆಗುತ್ತೆ, ಯಾಕಂದ್ರೆ ಗಿಫ್ಟ್ ಅಲ್ವಾ ಅದು, ಅರ್ಥ ಆಗುತ್ತೆ. ಮಾ ಬಾ ಹೋಗ್ಲಿ, ನೋಡೋಣ ಏನೋ ಮಾಡೋಣ.
ಬೆಳಗ್ಗೆ ಎಷ್ಟು ನೀಟಾಗಿ ಲೈನ್ ಪ್ರತಿ ಒಂದು ನಾನು ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಬಂದಿದ್ದೀನಿ ನಾನು. ಬೆಳಗ್ಗೆ ನನಗೆ ಗೊತ್ತು, ಎಲ್ಲೂ ಇರಲಿಲ್ಲ. ಕೆಲಸದವ್ರು ಬರೋಷ್ಟು ನಾನು ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗಿದ್ದೀನಿ.
ಬಿಡು ಬಾ ಹೋಗ್ಲಿ, ಆಯ್ತು ಹೋಯ್ತು.
ಏನ ನಿನ್ನ ಮೊಬೈಲ್ ಇಳಿಸಿ ಆಫ್ ಮಾಡ.
ಹೋಯ್ತು.
ನಾನು ಸುಮ್ಮನೆ ಬಿ ಪ್ರೈಸ್ ಮಾಡ್ಬಿಡ, ಆಫ್ ಮಾಡೋದೆಲ್ಲ ಏನು ತೋರಿಸ್ಬಿಡ ನೀನು.
ಅಮ್ಮ ಹೇಳೋದು ನಾರ್ಮಲಾಗಿ ಹೇಳ್ಬೇಕು ತಾನೆ ಮಮ್ಮಿ.
ನೀನು ಹೇಳ್ಬಾರ್ದು ಹಂಗೆಲ್ಲ, ಅವ್ರೇನು ಅನ್ಕೊಳ್ಳಲ್ಲ.
ಏನು ಅನ್ಕೋತಾರೆ ಹುಡುಗ ಬ್ರಾಸ್ಲೆಟ್?
ನೋಡಪ್ಪ, ಇವ್ರ ಮನೆದೆಲ್ಲ ಒಡವೆ ಕಳ್ಕೊಂಡು ಇಷ್ಟುದ್ದ ಹುಡುಗ ಅದನ್ನ ಹಾಕ್ಬಾರ್ದು ವಸಂತ.
ಬ್ರೇಸ್ಲೆಟ್ ಕಳ್ದೋಯ್ತು ಅಂತ ಹೇಳೋದೇನಮ್ಮ ಐತೆ? ಅದ್ರಲ್ಲಿ ಏನೈತೆ?
ನನ್ನ ತಲೆ ತಲೆ ನನ್ನ ತಲೆ ತಲೆ ಚಚ್ಕೊಂಡ್ಬಿಟ್ಟು ಹಂಗೇನೆ ನನಗೆ.
ಏನೈತೆ? ಚಚ್ಕೊಂಡಲ್ಲ, ಚಚ್ಕೊಂಡ್ಮೇಲೆ ಚಚ್ಕೊಬಿಡ್ತೀನಿ ಅಂದ್ರೆ ಏನು?
ಸುಮ್ಮನೆ.
ನಾನು ನಿನ್ನ ಹತ್ರ ಎಷ್ಟು ನಿಯತ್ತಾಗಿದ್ದೀನಿ ಮಮ್ಮಿ, ನನಗೆ ನೀನು ಹಿಂಗೆಲ್ಲ ಮಾಡೋದು ತಪ್ಪು ಮಮ್ಮಿ.
ಹೌದು, ಅದು ಎಷ್ಟು ಗ್ರಾಮ್ ಇತ್ತು ಹೇಳಿ ನೋಡೋಣ.
ಎಷ್ಟು ಗ್ರಾಮ್ ಇತ್ತು ಏನೋ ಅದೆಲ್ಲ ಲೆಕ್ಕ, ನಿನ್ನ ಪ್ರೀತಿ.
ಮೈಂಡ್ ಹೋಗ್ತಾ ಇದೆ ನನಗೆ ನನ್ನ ಪ್ರೀತಿ ಎಲ್ಲ ಇರಲಿ. ಅದು 20 ಗ್ರಾಮ್ ಬ್ಯಾಸ್ಲೆಟು
ಅಮ್ಮ ಬಿಡಮ್ಮ, ಹೋಯ್ತು, ಎಲ್ಲ ಬಿದ್ದೋಯ್ತು, ಕಳ್ದೋಯ್ತು. ಏನಮ್ಮ ಮಾಡೋಕ್ಕಾಗತ್ತೆ ಇವಾಗ?
ಹೋಯ್ತು.
ಇವಾಗ ಏನು ಮಾಡೋಕ್ಕೈತೆ? ಇವಾಗ ನೀನೇ ಬೀಳ್ಸ್ಕೊಂಬಂದು ಎಲ್ಲ ಕಳ್ದಾಕಬಿಟ್ಟಿದ್ರೆ ಏನು ಮಾಡ್ತಿದ್ದೆ?
ಲೋ, ನೀ ಚಿಕ್ಕ ಹುಡುಗ.
ಈ ಚಿಕ್ಕ ಹುಡುಗ ಮಾಡವನೇ ಅಂದ್ಬಿಟ್ಟು ನೀನು ನನಗೆ ಹಿಂಗೆ ಹೊಡಿಯೋದು ಬಡಿಯೋದು ಮಾಡ್ತಿದ್ದೆ. ನಂಗೆ ಹುಷಾರು ಬೇರೆ ಇಲ್ಲ ಗೈಸ್, ಅಂಥದ್ರಲ್ಲೂ ನನಗೆ ಹೊಡೆದ್ರು ನಮ್ಮ ತಾಯಿ. ಮಗನಿಗೆ ಇದಿಲ್ಲ ವ್ಯಾಲ್ಯೂ, ಆ ಬ್ರಾಸ್ಲೆಟಿಗೆ ವ್ಯಾಲ್ಯೂ. ಬಾ ಇಲ್ಲಿ, ಇಲ್ಲ ನಾನು ಹುಡುಕಿದೆ. ಏನು ಮಾಡೋದು, ಆಗುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ, ಆಗಲ್ವಾ ಗೈಸ್? ಹಾಗೆ ಆಗುತ್ತೆ. ನಮ್ಮಮ್ಮ ಟೆನ್ಷನ್ಗೆ ನೀರು ಕುಡಿತವ್ರೆ ಈ ಟೈಮಲ್ಲೆಲ್ಲ. ನಮ್ಮಮ್ಮಗೆ ಹೇಳಿದ್ದೀನಿ ಸ್ವಲ್ಪ ರಿಲ್ಯಾಕ್ಸ್ ಆಗಿರು, BP ಇದೆ, BP high ಆಗೋಗುತ್ತೆ ಅಂತ. BP ಇದೆ ತಾನೆ ಮಮ್ಮಿ?
ಇದೆ ಅಪ್ಪ, ನಿಮ್ಮಂಥ ಮಕ್ಕಳ BP ಬರುತ್ತೆ.
ಅಲ್ಲಿ ಹೋಗಿ ಕೆಲಸ ಮಾಡ್ಸಾಯ್ತು, ಅವ್ರೇನು ಅನ್ಕೊಳ್ಳಲ್ಲ. ಆದರೂ ಎತ್ತು ಮಗಂಗೆ ಹೊಡೆದ್ರು ಗೈಸ್. ಹುಟ್ಟಿದ್ಕೂ ಸಾರ್ಥಕ ಅನಿಸ್ತು ಇವತ್ತು. ನಾನು ಬ್ರೇಸ್ಲೆಟ್ ಮುಖ್ಯ ಆಗೋಯ್ತು. ಅಳ್ಬೇಡ ಬಾರಮ್ಮ, ಹೋಗ್ಲಿ ಕೊಡಿಸ್ತೀನಿ ಬಾ ನಾನು ದುಡಿಯಂಗಾದಾಗ. ಅಮ್ಮ ಆಯ್ತು ಬಾ, ಅಳ್ಬೇಡ, ಕೊಡಿಸ್ತೀನಿ ಬಾ ಹೊಸದೇ.
ಏ ವಾನ ಆ ಕಡೆ, ಆ ಕಡೆ, ಆ ಕಡೆ.
ಯಾಕಮ್ಮ?
ನಂತರ ಈ ಥರ ಸಿಲ್ಲಿ ಸಿಲ್ಲಿಯಾಗಿ ಆಡಕ್ಕೆ ಹೋಗ್ಬೇಡ ದಯವಿಟ್ಟು. ಒಂದೊಂದ್ಸಲ ನನಗೆ ಐ ಹೊಡೋಯ್ತೈತೆ ನನಗೆ.
ಅಲ್ಲ, ಗಿಲ್ಲಿ ಆಡಿದ್ರೆ ನಗ್ತೀಯ, ನಾನು ಸಿಲ್ಲಿ ಥರ ಆಡಿದ್ರೆ ಇರಿಟೇಷನ್ ಅಂತೀಯಲ್ಲಮ್ಮ, ಹೆಂಗಮ್ಮ?
ಅದು ಒಂದು ಶೋ, ಅವ್ನ ಕಾಮಿಡಿ ಕಣೋ.
ನಾನು ಕಾಮಿಡಿ ಅನ್ಕೊಳ್ಳಮ್ಮ.
ಈ ಟೈಮಲ್ಲಿ ಕಾಮಿಡಿನಾ?
ಎಲ್ಲೋ ಒಟ್ಟಾಗೈತಿ, ಏನು ಮಾಡೋಕೈತತೆ?
ಎಲ್ಲ ಒಟ್ಟಾಗೈತೆ, ಎಲ್ಲ ಒಟ್ಟಾಗೈತೆ ಅಂತ ಜ್ಞಾಪನ ಮಾಡ್ಕಪ್ಪ ವಸಂತ.
ಗ್ಯಾಪ್ನ ಬರ್ತಾ ಇಲ್ಲ ಮಮ್ಮಿ, ತಲೆಗೆ ಬರೀ ಮಟನ್ ಬಿರಿಯಾನಿ ಬೇಕು, ಚಿಕನ್ ಬಿರಿಯಾನಿ ಬೇಕು ಅನಿಸ್ತಿದೆ.
ಅದೇ ಅದೊಂದ್ರಲ್ಲೇ ಇದ್ಬಿಡಿ, ನಿಮ್ಮ ಜೀವನ ಎಲ್ಲ ಇದೆ, ಬರೀ ಚಿಕನ್ನು ಮಟನ್ನು ಅದೇ ತಿನ್ಕೊಂಡಿರ್ರಿ.
ನಾನು ದುಡಿಯಕ್ಕೆ ಹೋದಾಗ ನೀನು ಕೊಡಿಸ್ತೀನಿ ಬಿಡು. ಇಂಥದ್ದೇನು ಇನ್ನು ನಿನ್ನ ಕೈಗೆ ಚಿನ್ನ ಬಂಗಾರದ ಬಳೆ ಮಾಡಿಸ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ಎಲ್ಲ ಬಿದ್ದಾಗೈತೆ, ಏನು ಮಾಡೋಕ್ಕಾಗಲ್ಲ ಗೈಸ್, ಆಗತ್ತೆ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಏನು ಮಾಡೋಕ್ಕಾಗಲ್ಲ.
ಯಾವ ಅತ್ತಿ ರೇಖಕ್ಕೆ ಮಾಡಕ್ ಹೋಗ್ಬೇಡ ಯಾವ್ದನುವೆ. ಮನ್ಸಾಗ ಎಷ್ಟು ಇರ್ಬೇಕು ಅಷ್ಟು ಇರ್ಬೇಕು. ಅತ್ತಿಯಾಗಿ ಆಡಕ್ ಹೋಗಿ ನಿನಗೆ ನಾನು BP rice ಆಗಿ ಅವರೆಲ್ಲ ಅವ್ರ ನೋಡಿ ಅವ್ರ್ ನೋಡಿ ನೋಡಿ ಆಫ್ ಮಾಡ, ಅವರೆಲ್ಲ ಅವ್ರ ನೋಡಿ ಅವ್ರ್ ನೋಡಿ ನೋಡಿ ಆಫ್ ಮಾಡ, ಆಫ್ ಮಾಡು ಮೊಬೈಲ್ನ, ಆಫ್ ಮಾಡ್ಬಿಡು, ಕಿತ್ತು ಬಿಸಾಕ್ಬಿಡ್ತೀನಿ.
ಕೇಳಿಸ್ತಾರ ಕೇಳಿಸ್ತಾರ. ಪ್ಲೀಸ್ ಪ್ಲೀಸ್, ನಾನು ವಿಡಿಯೋ ಮಾಡಕ್ ಬಿಡಮ್ಮ please.
ಆಫ್ ಮಾಡು ವಸಂತ್, ನನಗೆ BP
ನಾನು ಮಾಡಕ್ಕೇನಮ್ಮ?
ಏನೋ ಏನೋ ಮಾಡ್ಕೊಂಡು ನನ್ನ ಕರಿಬೇಡ್ರಿ.
ಸರಿ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ, ಕೊಡ್ತೀನಿ ಬಾ ನಾನು ತಗೋ. ಆಯ್ತು, ಇಲ್ಲ ಐತೆ, ಸುಮ್ಮನೆ ಅಂದೆ, ಸುಮ್ಮನೆ ಬಾಯ್ಲಿ ಫಸ್ಟು.
ಒದೆ ತಿನ್ನಕತ್ತೈತೆ ಅಂತ ನಾಟಕ ಎಲ್ಲ ನನ್ನ ಹತ್ರ ಆಡಕ್ ಹೋಗ್ಬೇಡ.
ಸರಿ ಬಾಯ್ ಫಸ್ಟ್ ನೀನು. ನಂಗೆ ಹುಷಾರಿಲ್ಲ ಅಂತ ಗೊತ್ತಿದ್ರೆ ಹಿಂಗೆ ಹೊಡಿದೆಲ್ಲ ನಿಂಗೆ ನ್ಯಾಯ ಅನ್ಸುತ್ತ.
ಇದೆ.
ಏನು?
ಬ್ರಾಸ್ಲೆಟ್.
ನಾನು ಕೊಡಿಸ್ತೀನಿ ಮಮ್ಮಿ ಹೊಸದು. ಸೀರಿಯಸ್ ಆಗಿ ಎಲ್ಲಿ ಬಿದ್ದೋಗೈತೆ ಅಂತ ನಂಗಂತೂ ಗೊತ್ತಿಲ್ಲ, ಹೊಸದು ಕೊಡಿಸ್ತೀನಿ.
ಮತ್ತೆ ಬಿಡು, ನನ್ನೇದಕ್ಕೆ ಮಧ್ಯ ಮಧ್ಯದಲ್ಲಿ ಎಳಿತಿದ್ದೆ ನೀನು?
ನೀನು ಹಿಂಗೆ ಕೋಪ ಮಾಡ್ಕೊಂಡು ಹೋಗ್ಬೇಡ.
ಹೋಗೋದೆ ತಾನೇ, ಬಿಡು.
ಅಲ್ಲಿ BP ಜಾಸ್ತಿ ಆಗಿ ತಲೆಗಿಲೆ ಬಿದ್ದು ತಲೆ ಸುತ್ತ ಬಿದ್ದು.
ಅಳ ಹೋಗ್ಲಿ, ಹೋಗ್. ಅಯ್ಯೋ ಹೋಗ್ ನನ್ನ ಪಾಡಿಗೆ.
ಒಂದು ಬ್ರಾಸ್ಲೆಟ್ ಕೊಟ್ಟಗೋಸ್ಕರ ಈ ಥರ ಎಲ್ಲ ಶಾಪ ಹಾಕೋಬೇಡ ಬಾ. ನಿನ್ನ ನನ್ನ ಮನ್ಸಲ್ಲಿ ಇಟ್ಕೊಂಡು ಕಾಪಾಡ್ಕೋತೀನಿ ಬಾ. ಬ್ರಾಸ್ಲೆಟ್ ಮುಖ್ಯ ಅಲ್ಲ, ಮಗ ದೊಡ್ಡನಾದ್ಮೇಲೆ ಚಿನ್ನದ ಸೀರೆ ಕೊಡಿಸ್ತಾನೆ ಬಾ ಇಲ್ಲಿ. ನನ್ಗೆ ಇರೋ ನಿಯತ್ತು ನಾಯಿಗಿಂತ ಜಾಸ್ತಿ, ಇರೋ ತ್ಯಾಗ ತಾಯಿಗಿಂತ ಜಾಸ್ತಿ ಬಾ.
ಬಾ. ಚಿನ್ನ ಸೀರೆನೂ ಬೇಡ ಇವಾಗ. ನನ್ ಫಸ್ಟ್ ನನ್ನ ಗಂಡ ಕೊಡ್ಸೋ ಬೀಜ ನಂದು
ಬ್ರಾಸ್ಲೆಟ್ ಮುಖ್ಯ, ಮಗ ಅಲ್ಲ.
ನಂಗೆ ಇವಾಗ ಬ್ಯಾಸ್ಲೆಟ್ ಬುಕ್ ನಂಗೆ ಅದು ನನ್ನ ಪಪ್ಪನ ಪ್ರೀತಿಯಿಂದ ನಾನು ಕೊಡ್ಸಿರೋದು 30 ಇಯರ್ಸ್.
ಕೊಡ್ತೀನಿ ಇರಮ್ಮ, ಬಾರಮ್ಮ, ಕೊಡ್ತೀನಿ ಬಾರಮ್ಮ. ನನ್ನ ಜೀವನ ತೆಗ್ದು ಹಿಂಗೆ ಕೊಡ್ತೀನಿ ಬಾ.
ದೊಡ್ಡ ನಿನ್ನಂತ ಅತ್ತು ಅನ್ಯಾಯ ಒದೆ ತಿಂದಲ್ಲೋ ನಾಯಿ.
ಏನು ಗಂಡನ್ ಕೊಟ್ರೆ ಬಿಟ್ಕೊಡು. ಕೊಡಿಲಿ.
ಇದನ್ನ ನಾನು ಕೇಳು, ಇದ್ರ ಮೇಲೆ ಎಷ್ಟು ಸೆಂಟಿಮೆಂಟ್ ಇದೆ ಅಂತ.
ಹ್ಞೂ ಹ್ಞೂ
ಇದು ಇದರಲ್ಲಿ ಒಂದೊಂದು ನಂದು ಒಡವೆ ಒಂಚೂರು ಹಾಕಿ ಪಪ್ಪನಿಗೆ ಇದು ನಾನು ಅವಾಗ ಎರಡೆರಡೇ ಸಾವಿರ ಎತ್ತಾಕಿ ಮಾಡಿಸಿರೋದು ಒಡವೆ ಇದು ಪಪ್ಪನ ಚೈನ್ ಇದು ಬ್ರಾಸ್ಲೆಟ್.
ಕೊಡ ಆಯಿತು, ಡೌ ಖರ್ಚು ಮಾಡೋದಷ್ಟೇ. ಕೊಡು ನಮ್ಮಪ್ಪ ನನಗೆ ಹಾಕೋ ಮಗ, ಕೊಟ್ಬಿಡು ಇಲ್ಲಿ, ಕೊಟ್ಬಿಡು ಬಶೀರ್ ಖಾನ್, ಕೊಟ್ಬಿಡು, ಬೇಡ ಕೊಟ್ಬಿಡು.
ತಿಕ್ಕ ಮುಚ್ಕೊಂಡು ಬಿಡು, ನಾನು ಹಾಕೋತೀನಿ ಸ್ವಲ್ಪ ದಿನ ಬಿಡು.
ಇಲ್ಲ ಇಲ್ಲ, ನಾನು ಕಿತ್ತಾಕೊಂಡೆ ಹಾಕೋತೀನಿ ಗೈಸ್. ಇದು ಪ್ರ್ಯಾಂಕ್ ವಿಡಿಯೋ ಗೈಸ್.
ಅನ್ಯಾಯ
ಅಲ್ಲ ಕ್ಯಾಮ್ರಾ ಇಲ್ಲಿತ್ತು ಮಮ್ಮಿ ಫಸ್ಟು, ಇಲ್ಲೇ ಇತ್ತು ಮೇಲೆ.
ಎಲ್ಲಿ ನಾ ಅಯ್ಯೋ ಅನ್ಯಾಯ ಒದೆ ತಿಂದಲ್ಲೋ
ಕಡೆ ಹುಷಾರಿಲ್ಲ ಅಂತ ಗೊತ್ತಿದ್ರೆ ಮಗನ್ ಸಾಯೋ ಥರ ಹೊಡೆದಲ್ಲ ನೀನು.
ನನಗೆ ಒಂದು ಸೆಂಟಿ
ನನಗೆ ಇಲ್ಲ ಮಮ್ಮಿ, ನನಗೆ ಖುಷಿ ಆಯಿತು. ಹುಷಾರಿಲ್ಲ ಅಂದ್ರೆ ಮಗಂಗೆ ಸಾಯೋ ಥರ ಹೊಡೆದು ಬ್ರಾಸ್ಲೆಟ್ ಮುಖ್ಯ. ನನ್ನ ಮಾಮ್ ಡ್ಯಾಡ್ಗೆ ಒಂದು ಕೆಲಸ ಮಾಡ್ಸಲ್ಲಿ. ಗೈಸ್ ಇದಾಗಿತ್ತು ವಿಡಿಯೋ, ಇಷ್ಟ ಆಗಿದೆ ಅಲ್ಲ. ಯಾಕಮ್ಮ ತಿರ್ಗಾ ಹೊಡಿತಿ?
ಅಲ್ಲ, ಲೋಫರ್ ಲೋಫರ್ ನೀನು.
ಹುಷಾರಿಲ್ಲ
ಇಲ್ಲಿ ಇಲ್ಲಿಡು ಅಂತ ಹೇಳಿದ್ದೆ ನಿನಗೆ.
ಹುಷಾರಿಲ್ಲ ಅಂದ್ರೆ ಗೈಸ್. ಸರಿ, ಏನಾದ್ರು ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. See guys, bye bye.
ಸಾರಿ, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಸಾರಿ ಸಾರಿ.
ನಾನು ಏನು ಹಿಂಗ
ಏಯ್ ಹೇ ಹೇ ನಿಕಲ್.
ನೀವು ಮಾಡ್ತಾನೆ ಅಂತ ಗೊತ್ತಿದ್ರೆ ನಮ್ಮ ಅಪ್ಪನ ನಿಧಾನ ಕೊಡಿತಿದ್ದು ನನಗೆ.
ಮಾಡ್ತೇನೆ ಅಂತ ಹೇಳ್ಬಿಟ್ಟು ನಿನಗೆ ಈ ಮಂಕ್ರಿ ಹೇಳ್ಬಿಟ್ಟು ನಡಿ.
ನಾನು ಇನ್ನೂ ಸ್ವಲ್ಪ ದಿನ ಪಪ್ಪಂಗೆ ಫೋನ್ ಮಾಡ್ಬಿಡ್ತದೆ.
ಅದಕ್ಕೆ ಗೊತ್ತಾಯ್ತು ನಡಿ ನೀನು.
ಬ್ಯಾಸ್ಲೆಟ್
ಸರಿ guys, see you guys, bye bye. Bye ಅನ್ನು, ನಮಸ್ಕಾರ ಬಾಯ್ ಅನ್ನು.
ಯಾಕೆ ಕೊಟ್ಟೆ ಇವ್ರಿಗೆ ಅಂತ. ಹಾ, ನಮಸ್ಕಾರ, ಬಾಯ್.
ನಮ್ಮಪ್ಪ ಆಗಿದ್ರೆ ಬಿಡ್ರೆ ಹೋಗಿದ್ದೋಗ್ಲಿ ಮಗ ಏನೋ ಮಾಡ್ಬಿಟ್ಟವನೇ ಅಂತಿರೋರು. ನಮ್ಮಪ್ಪಂದು ನಿಯತ್ತು ರಾಜ್ಕುಮಾರ್ ವಂಶದ ನಿಯತ್ತು.
ನಿಜಾಲು ಭಯ ಆಗಿದೆ, promise.
ಏಯ್ ಹೋಗಮ್ಮ. See guys, bye bye.
ಏಯ್ ಇಲ್ಲ, ಇಲ್ಲ, ಪ್ರಾಮಿಸ್ ಭಯ ಆಗಿದೆ.
ತಮ್ಮ ಶೂಟು ಶೂಟು ಡ್ರಿಲ್ ಡ್ರಿಲ್.
ನೋಡು ಎಷ್ಟು ಒಂದು ಫುಲ್ ಒಂದು ಚೊಂಬು ನೀರು ಕೊಡೋದು ಇಲ್ಲಿ.
ಅದಕ್ಕೆ BP ಇದ್ದಾಗ ಆ ಥರ ಮಾಡ್ಕೋಬೇಡ.
ಬಡ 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 ಅಂತ ಬಡಿತಾ ಇತ್ತು ನಮ್ಗೆ ಇಲ್ಲಿ.
BP ಬೇರೆ ಐತೆ ಗೈಸ್. BP ಐತೆ ಮಮ್ಮಿ?
ಹಾಂ,
ಅಷ್ಟೆ, BP ಇದ್ದರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
80ಗೆ 100 ಇದೆ, 110, 120 ಇದೆ.
ಅಷ್ಟೇ, ಅಷ್ಟೆಲ್ಲ ಇದ್ದರೆ.
Correct doctor.
See guys, bye bye.